ನಮಸ್ತೆ. ನಮ್ಮಪ್ಪನೇ ಕ್ಲಾಸ್ ತಗೊಳ್ಳೋಕ್ಕೆ ಸುದರ್ಶನ್ ಅಂಕಲ್ ಹತ್ರ ಹೇಳಬೇಕು. ಮಾತಾಡ್ಕೋತಾನೆ ಊಟ ಮಾಡಿದ್ವಿ. ಅಪ್ಪ ಅಲ್ಲಿ ಒಂದು ನಿಮಿಷನೂ ಇಲ್ಲದೆ ರೂಮ್ಗೆ ಹೋದರು. ಅವ್ರು ಆಡ್ತಾ ಇರೋದನ್ನು ನಾವಿಬ್ಬರು ನೋಡ್ತಾ ಇದ್ವಿ. ಅಚ್ಚು ನಿನ್ನ ಥರಾನೇ ಇದ್ದಾಳೆ ಅವಳನ್ನು ನೋಡ್ತಾ ಚಂದನ ಅವರಂದರು. ನಾನು ಸ್ವಲ್ಪ ನಕ್ದೆ. ನನ್ನ ರಾವಣ ಯಾವಾಗಲೂ ಇದೇ ಹೇಳ್ತಾನೆ, ಅವಳ ರೂಪ ಮಾತ್ರ ನಂತರ, ಗುಣಗಳೆಲ್ಲ ಅವಳಪ್ಪನ ಥರ, ದೊಡ್ಡ ರಾಕ್ಷಸಿಗಳು ಅಂದೆ ನಾನು. ನಾನು ಹಾಡಿದ ಮಾತುಗಳಿಗೆ ನಕ್ಕಿದ್ರು. ನಿಮ್ಮ ಲಗೇಜ್ ಅಲ್ಲೇ ಉಳಿದು ಹೋಯ್ತಲ್ಲ, ನಾನು ಸಾಯಂಕಾಲ ತರಿಸ್ತೀನಿ ಅಂದೆ. ಪರವಾಗಿಲ್ಲ, ಅಲ್ಲಿ ಅಷ್ಟೊಂದು ಲಗೇಜ್ ಏನಿಲ್ಲ, ಬಟ್ಟೆ ತಂದಿದ್ದೀನಲ್ಲ ಸಾಕು, ಏನಾದರೂ ಇದ್ದರೆ ನಾನೇ ಹೋಗಿ ತೊಗೊಂಡು ಬರ್ತೀನಿ ಅಂದರು. ಹಾಗಾದರೆ ಆ ಮನೆ ಅದು ನನ್ನದೇ, ತಲೆ ಕೆಡಿಸ್ಕೊಳ್ಬೇಡಿ ಅಂತ ಮತ್ತೊಂದು ಸಲ ನಕ್ಕಿದ್ರು. ಆ ವಿಷಯ ನನಗಿನ್ನೂ ಗೊತ್ತಿಲ್ಲ. ನಾನೇನಾದರೂ ಮಾತಾಡಿದ್ರೆ ತಪ್ಪಾಗಿ ಅನ್ಕೋಬೇಡಿ, ನನಗೆ ಒಳಗಡೆ ಇಟ್ಕೊಳ್ಳೋಕೆ ಗೊತ್ತಾಗಲ್ಲ, ಬೇರೆ ಯಾವುದೇ ಇಂಟೆನ್ಷನ್ ಇರಲ್ಲ, ಆದರೆ ಹೇಗೆ ಮಾತಾಡಬೇಕು ಅಂತ ಗೊತ್ತಿಲ್ಲದೆ ಏನಾದರೂ ಕೇಳಿಬಿಡ್ತೀನಿ ಅಂತ ಮುಂಚೆನೇ ಹೇಳಿದೆ. ನನಗೆ ಅರ್ಥ ಆಯಿತು. ನನ್ನ ಕೈ ಮೇಲೆ ಕೈ ಇಟ್ಟು ಮೆಲ್ಲಗೆ ತಟ್ಟಿದ್ರು. ಹೀಗೆ ಹೇಳ್ತಾ ಇದ್ದೀನಿ ಅಂತ ತಪ್ಪಾಗಿ ಅನ್ಕೋಬೇಡಿ, ನಾನೇ ತಾನೇ ನಿಮಗೆ ಹೇಳಬೇಕು ಅಂತ ಒಂದು ಸಲ ಗಟ್ಟಿಯಾಗಿ ಉಸಿರು ತಗೊಂಡು, ನನ್ನಪ್ಪ ತುಂಬ ಒಳ್ಳೆಯವರು, ಚೆನ್ನಾಗಿ ನೋಡ್ಕೊಳ್ಳಿ, ಅವ್ರು ನಿಮ್ಮನ್ನು ಯಾವುದೇ ಕೊರತೆ ಇಲ್ಲದಂತೆ ನೋಡ್ಕೋತಾರೆ ಅಂತ ಮುಖ್ಯ ವಿಷಯ ಹೇಳೋಕೆ ಸ್ವಲ್ಪ ನಾಚಿಕೊಂಡೆ. ಗಲ್ಲದ ಕೆಳಗೆ ಕೈ ಇಟ್ಕೊಂಡು ನನ್ನನ್ನೇ ನೋಡ್ತಾ ಇದ್ರು ಅವರು. ಮತ್ತು ನಿಮಗೆ ಮಕ್ಕಳು ಬೇಕಂದರೆ ಅದು ಸಂಪೂರ್ಣ ನಿಮ್ಮಿಷ್ಟ, ಅದಕ್ಕೆ ಯಾರೂ ಅಡ್ಡಿ ಹೇಳಲ್ಲ, ಅವರು ಏನನ್ಕೋತಾರೋ ಅಂತ ನನಗೆ ತುಂಬ ಭಯ ಆಯಿತು. ಆದರೆ ಹೇಳಿದರೆ ತಾನೇ ಅವರಿಗೆ ಯಾವುದೇ ಟೆನ್ಷನ್ ಇರಲ್ಲ. ಇಷ್ಟುವರೆಗೂ ಒಂಟಿಯಾಗಿದ್ದವರಿಗೆ ತಮಗಾಗಿ ಯಾರಾದರೂ ಬೇಕು ಅನಿಸುತ್ತೆ ತಾನೇ, ಸರಿ ಅಂತ ತಲೆಯಲ್ಲಾಡಿಸಿ ಮೆಲ್ಲಗೆ ನಕ್ಕಿದ್ರು. ನೀವು ಕೆಲಸ ಮುಂದುವರಿಸಬೇಕು ಅಂದರೆ ನಮ್ಮಪ್ಪ ಏನೂ ಅಂದ್ಕೊಳ್ಳಲ್ಲ, ನಾನು ಭಯದಿಂದ ಹೇಳ್ತಿದ್ರೆ ನನ್ನ ಕೈ ಹಿಡ್ಕೊಂಡು, ನಿಮ್ಮಪ್ಪ ಬಗ್ಗೆ ನನಗೆ ಗೊತ್ತು, ಪ್ರತಿ ವಿಷಯಕ್ಕೂ ಭಯಪಡಬೇಡಿ ಸರಿನಾ ನಗ್ತಾನೆ ಹೇಳಿದರು. ನನಗೆ ಒಂದು ಡೌಟ್, ಕೇಳಬೇಕೋ ಬೇಡವೋ ಅಂದ್ಕೊಳ್ತಾನೆ ಕೇಳಿಬಿಟ್ಟೆ. ಹ್ಞೂ ಹೇಳಿ. ಅವ್ರ ಮುಖದಲ್ಲಿ ಅದೇ ನಗು. ನಾನು ಒಂದು ಸಲ ನೋಡಿದ ಅವರು ಇವರು ಒಬ್ಬರೇನಾ? ಅವಾಗ ಗಂಭೀರವಾಗಿದ್ದ ಅವರು ಈಗ ತುಂಬ ಶಾಂತವಾಗಿದ್ದರು. ನಮ್ಮಪ್ಪ ಹತ್ರ ನಾಲ್ಕು ವರ್ಷ ಕೆಲಸ ಮಾಡಿದೆ ಅಂದ್ರಲ್ಲ, ನಿಮಗೆ ನಮ್ಮಪ್ಪ ಮೇಲೆ ಕ್ರಶ್ ಅಂತ ಏನಾದರೂ ಇತ್ತಾ? ತುಂಬ ಚೆನ್ನಾಗಿದ್ದಾರೆ ತಾನೇ? ನಾನು ಕೇಳ್ತಿದ್ದ ಹಾಗೆ ಕಣ್ಣು ದೊಡ್ಡದು ಮಾಡ್ಕೊಂಡು ನೋಡಿದ್ರು. ಅಷ್ಟೇ, ನನ್ನ ಕೈ ಬಾಯಿಗೆ ಹಾಕ್ಕೊಂಡೆ. ಅಯ್ಯೋ, ಏನು ಮಾತಾಡ್ತಾ ಇದ್ದೀನಿ ನಾನು, ಸಾರಿ ಅಂದರೆ ಏನೋ ತಮಾಷೆಗೆ ಅಂದೆ. ಒಂದು ಹುಚ್ಚು ನಗುವನ್ನು ನಗ್ತೆ. It's okay ಅಂತ ಮಗಳನ್ನು ಎತ್ಕೊಂಡು ಅವಳ ಜೊತೆ ಮಾತು ಶುರು ಮಾಡಿದ್ರು. ಮಕ್ಕಳು ಅಂದರೆ ಎಷ್ಟು ಇಷ್ಟ ಅಂತ ಅವಳನ್ನ ಎತ್ಕೊಂಡ ರೀತಿಯಲ್ಲೇ ನನಗೆ ಅರ್ಥ ಆಯಿತು. ತುಂಬ ಪ್ರೀತಿಯಿಂದ ನನ್ನ ಮಗಳನ್ನು ಹಿಡಿದುಕೊಂಡು ತುಂಬ ಮೃದುವಾಗಿ ಮಾತಾಡ್ತಿದ್ರು. ತಾ ತಾ ಅಂತ ನಮ್ಮಪ್ಪನನ್ನು ಕೇಳ್ತಾ ಇದ್ದವಳು. ಅವ್ರಿಗೆ ಅರ್ಥ ಆಗಲಿಲ್ಲ. ಅವಳಿಗೆ ತಾತ ಬೇಕಂತೆ ಅಂದೆ. ತಾತ ರೆಸ್ಟ್ ತಗೋತಿದ್ದಾರೆ, ಆಮೇಲೆ ಹೋಗೋಣ ಅಂತ ಅವಳನ್ನ ಎತ್ಕೊಂಡು, ನೀವು ಕೂಡ ಹೋಗಿ ರೆಸ್ಟ್ ತಗೊಳ್ಳಿ ಅಂದೆ. ನಾನು ಅವಳನ್ನ ಎತ್ಕೊಂಡು ರೂಮ್ಗೆ ಹೋದೆ. ರಮಣಮ್ಮ ಕೂಡ ಹೋದರು. ಅವರಿಬ್ಬರು ಏನಾದರೂ ಮಾತಾಡಿಕೊಂಡು ಸರಿಯಾಗಿ ಅರ್ಥ ಮಾಡ್ಕೊಳ್ತಾರೆ ಅಂತ ನನ್ನ ಯೋಚನೆ.
ನನ್ನ ರೂಮಲ್ಲಿ ನನ್ನ ಮಗಳ ಜೊತೆ ಇದ್ದು ಅಗಸ್ತ್ಯ ಕಾಲ್ ಮಾಡಿದೆ. ಹೇಳು ಅಂತ ಕೇಳ್ದ. ಅಬ್ಬಾ, ಹೆಂಡತಿ ಜೊತೆ ಮಾತಾಡೋದು ಕೂಡ ಬರಲ್ವಾ ನಿನಗೆ? ಏನು ಮಾಡ್ತಾ ಇದೀಯಾ ಅಂತ ಕ್ಯೂಟಾಗಿ ಕೇಳ್ಬೋದಿತ್ತಲ್ಲ, ನಿನಗೆ ಬರಲ್ಲ ಅಂದೆ ಕೋಪದಿಂದ. ನನಗೆ ಬರಲ್ಲ ಬಿಡು, ವಿಷಯ ಏನು ಹೇಳು. ನನ್ನ ಮಾತುಗಳನ್ನ ಗಮನಿಸ್ದೆ ಅಂದ. ಛೇ, ಈ ಮನುಷ್ಯನಲ್ಲಿ ಸ್ವಲ್ಪನೂ ಮಾನವೀಯತೆ ಅನ್ನೋದೇ ಇಲ್ಲ. ಸಾಯಂಕಾಲ ಬಾ, ನಾನು ಬಂದುಬಿಡ್ತೀನಿ ಅಂದೆ. ಹಾಂ, ಆರು ಗಂಟೆಗೆ ಬರ್ತೀನಿ. ಅವಳೇನು ಮಾಡ್ತಿದ್ದಾಳೆ, ಏನಾದರೂ ಬೇಜಾರಾಗಿಲ್ಲ ಅಂತ ಕೇಳ್ದ. ಅಬ್ಬೋ, ಈ ಮಹಾಶಯನ ಮಗಳು ಬಿಸಿಲಲ್ಲಿ ಬಂದಿದ್ದಾಳಲ್ಲ, ಅದು ಅವನಿಗೆ ತಲೆನೋವು. ಅದೇನಿಲ್ಲ, ಆಟ ಆಡ್ತಿದ್ದಾಳೆ, ಸ್ವಲ್ಪ ಹೊತ್ತು ಆಡಿಸಿ ಮಲಗಿಸ್ತೀನಿ. ಇವಾಗ ಕೂಡ ಸರಿಯಾಗಿ ಮಲಗಿಲ್ಲ, ಬೆಳಗ್ಗೆ ಬೆಳಗ್ಗೆನೇ ಎದ್ದಿದ್ದು ಬುದ್ಧಿವಂತೆ ಅಂದೆ. ಅವನು ನಗ್ತ. ಕೆಲವೊಮ್ಮೆ ಅವಳಲ್ಲಿ ನಿನ್ನ ಗುಣಗಳು ಕಾಣಿಸ್ತಾವೆ ಬಿಡು ಅಂದ. ಓಯ್ ಅಂದೆ ಕೋಪದಿಂದ. ಸಾಕು ಬಿಡು, ಮತ್ತೇನಾದರೂ ಇದೆಯಾ, ನನ್ನ ಕೆಲಸ ಇದೆ ಅಂದ. ಸರಿ ಬಿಡು, ಆ ವಿಷಯ ಹೇಳೋಕೆ ಕಾಲ್ ಮಾಡಿದೆ, ಊಟ ಮಾಡೋದು ಮರಿಬೇಡ ಅಂದೆ. ಮಾಡಿಬಿಟ್ಟೆ ಅಂದ. ಬರ್ತೀನಿ, ಕಾಲ್ ಕಟ್ ಮಾಡ್ದ. ಮತ್ತೊಂದು ಅರ್ಧ ಗಂಟೆ ಆದಮೇಲೆ ನನ್ನ ಮಗಳನ್ನು ಮಲಗಿಸಿ ಹೊರಗೆ ಬಂದೆ. ರೈಲಿಂಗಿಂದ ಕೆಳಗಿಣುಕಿ ನೋಡಿದ ನಾನು ಶಾಕ್ ಆದೆ. ಹಾಗೆ ಹಾಲ್ನಲ್ಲಿ ಸೋಫಾದಲ್ಲಿ ಮಲಗಿದ್ದ ಚಂದನ ಅವ್ರು ಕಂಡ್ರು. ತಲೆ ಮೇಲೆ ಕೈ ಇಟ್ಟು ಇನ್ನು ಯೋಚಿಸ್ತಾ ಇರೋ ಹಾಗಿದ್ರು. ದೇವರೇ, ಇವರನ್ನ ನಾನು ಬಿಟ್ಟು ಹೋದರೆ ಹೀಗೆ ಆ ತುದಿಯಲ್ಲೊಬ್ಬರು ಈ ತುದಿಯಲ್ಲೊಬ್ಬರು ಇರ್ತಾರೇನೋ. ಸಾಯಂಕಾಲ ಅಗಸ್ತ್ಯ ಬಂದ ಮೇಲೆ ಎರಡು ದಿನ ಇಲ್ಲೇ ಇರಬೇಕು. ನನ್ನ ಕಳಿಸಿ ಇವರಿಬ್ಬರು ಸಂಬಂಧ ಇಲ್ಲದೆ ಇರೋ ಥರ ನಿರ್ಧರಿಸ್ತಾಗಿದ್ದಾರೆ. ಸಂಬಂಧ ಗಟ್ಟಿಯಾದರೆ ತಾನೇ ಒಂಟಿತನ ಅನ್ನೋ ಭಾವನೆ ಓಡ್ ಹೋಗೋದು. ಒಡನಾಟ ಅಂದರೆ ಪಕ್ಕದಲ್ಲೊಬ್ಬರು ಇರೋದಲ್ಲ, ಮನಸ್ಸು ಬಿಚ್ಚಿ ಮಾತಾಡೋ ಹಾಗಿರೋದು, ಪ್ರತಿ ಭಾವನೆಯನ್ನು ಹಂಚ್ಕೊಳ್ಳೋ ಹಾಗಿರೋದು. ಇವರು ಹಾಗಿರ್ತಾರೋ ಇಲ್ವೋ ಅಂತ ನನಗೆ ಭಯ ಆಯಿತು. ಇವರು ಒಬ್ರಿಗೊಬ್ಬರು ಇರ್ತಾರೆ ಅಂತ ನಂಬಿಕೆ ಇದ್ದರೂ ಕೂಡ ಅದು ಬೇಗ ಆಗಲಿ ಅಂತ ಆಶಿಸಿದೆ. ಮತ್ತೊಂದು ಅರ್ಧ ಗಂಟೆ ಆದಮೇಲೆ ಬಂದು ನೋಡಿದಾಗ ಅವರು ಹಾಗೆ ಇದ್ದರು. ದೇವರೇ, ಹೀಗಿದ್ರೆ ಹೇಗೆ ನಿಜವಾಗಿ ತಕ್ಷಣ ಹೊರಗೆ ಹೋಗೋಕ್ಕಾಗಲ್ಲ ತಾನೇ. ಅದಕ್ಕೆ ಇನ್ನೊಂದು ಗಂಟೆ ರೂಮಲ್ಲಿ ಕಳೆದೆ. ನನ್ನ ಮಗಳು ಎದ್ಮೇಲೆ ಅವಳನ್ನ ಕರ್ಕೊಂಡು ಕೆಳಗೆ ಬಂದೆ. ನಾನು ಬರುವಷ್ಟರಲ್ಲಿ ಅವರು ಅಲ್ಲಿ ಇರಲಿಲ್ಲ. ಹಬ್ಬ, ಕೊನೆಗೂ ರೂಮ್ಗೆ ಹೋದರು ಅಂದ್ಕೊಂಡು ನನ್ನ ಮಗಳಿಗೆ ಚಪ್ಪಲಿ ಹಾಕಿ ಗಾರ್ಡನ್ಗೆ ಕರ್ಕೊಂಡು ಹೋದೆ. ಕೊನೆಗೂ ರೂಮಿಗೆ ಹೋದರು ಚಂದನ. ಕಿಟಕಿ ಹತ್ರ ಇದ್ದ ಮೇಜಿನ ಮುಂದೆ ಕುಳಿತು ಫೈಲ್ಸ್ ನೋಡ್ತಿದ್ರು ಆನಂದ್. ಒಳಗೆ ಬರ್ಬೋದಾ ಅನ್ನೋ ಹಾಗೆ ಬಾಗಿಲು ಬಡಿದ್ರು. ಕಮೀನ್ ಅಂತ ತಲೆ ತಿರುಗಿಸಿದ್ದೇನೆ ಅಂದರು. ಅವರು ಯಾವುದೋ ಮುಖ್ಯವಾದ ಕೆಲಸದಲ್ಲಿದ್ದಾರೆ ಅಂತ ಅವಳಿಗೆ ಅರ್ಥ ಆಯಿತು. ಅವರು ಹೇಳಿದ ರೀತಿಯಿಂದ ಮೆಲ್ಲಗ್ನಕ್ಕೂ ನಿಧಾನವಾಗಿ ಬಾಗಿಲು ಮುಚ್ಚಿ ಬ್ಯಾಗ್ನಲ್ಲಿದ್ದ ಮೊಬೈಲ್ ತೆಗೆದುಕೊಂಡು ಬೆಡ್ ಮೇಲೆ ಕೂತರು. ಮರುದಿನ ಕೂಡ ರಜೆ ಬೇಕು ಅಂತ ಇಮೇಲ್ ಹಾಕಿ ಇಮೇಲ್ಸ್ ಮೆಸೇಜ್ಗಳನ್ನ ನೋಡ್ಕೊಳ್ತಿದ್ರು. ಅವರದ್ದು ಪ್ರೈವೇಟ್ ಬ್ಯಾಂಕ್ ಆದ್ದರಿಂದ ಅಷ್ಟು ಸುಲಭವಾಗಿ ರಜೆ ಕೊಡಲ್ಲ. ಅವರು ಅನಾವಶ್ಯಕವಾಗಿ ಯಾವಾಗಲೂ ರಜೆ ತಗೊಳ್ಳಲ್ಲ. ಆದ್ದರಿಂದ ಅರ್ಧ ಗಂಟೆಯಲ್ಲಿ ಅವರಿಗೆ ಉತ್ತರ ಬಂತು. ಕೈಕಾಲು ಸ್ಟ್ರೆಚ್ ಮಾಡಿಕೊಂಡು ಕುರ್ಚಿಯಿಂದ ಮೇಲೆದ್ದು ಹಿಂದೆ ತಿರುಗಿದ ಆನಂದ್ಗೆ ಕಾಲುಗಳನ್ನ ಹತ್ತಿರ ಇಟ್ಕೊಂಡು ಬೆಡ್ಗೆ ಒರಗಿ ಮಡಿಲಲ್ಲಿ ದಿಂಬು ಇಟ್ಕೊಂಡು ಅದರ ಮೇಲೆ ಮೊಬೈಲ್ ಇಟ್ಟು ತಲೆ ಸಂಪೂರ್ಣವಾಗಿ ಕೆಳಗಿಳಿಸಿದ್ರು ಕಂಡ್ರು. ಅವರಲ್ಲಿ ಅಲ್ಲಿ ನೋಡಿದ್ದು ಅವರಿಗೆ ಆಶ್ಚರ್ಯ ಆಯಿತು. ಅವ್ರು ಬಂದಿದ್ದನ್ನು ಗಮನಿಸಿರಲಿಲ್ಲ. ಅವ್ರೇನು ಅನ್ಕೋತಾರೆ, ನನ್ನನ್ನು ನಂಬಿ ಇಷ್ಟರವರೆಗೂ ಬಂದರು, ಗಮನಿಸದೇ ಇದ್ದರೆ ಹೇಗೆ? ಶ್ರೀದಾಳಿ ಗೊತ್ತಾದರೆ ಒಪ್ತಾಳ? ಚಂದನ ಕರಿತಾನೆ ಅವರ ಹತ್ರ ನಡೆದರು. ಹಾಂ, ತಲೆ ಎತ್ತಿ ನೋಡಿದ್ರು. ಏಳಕ್ಕೆ ಹೊರಟದವ್ರನ್ನ ಕೂತ್ಕೋ ಹೇಳ್ಬೇಡ ಅಂತ ಎದುರಿಗೆ ಹೋದರು. ನಾನು ಕೆಲಸದಲ್ಲಿದ್ದೆ, ನೋಡ್ಕೊಂಡಿಲ್ಲ. ಎಷ್ಟು ಹೊತ್ತಾಯ್ತು ಬಂದು? ಬೇಜಾರಾಗ್ತಿದೆಯಾ? ಇದಕ್ಕಿಂತ ಮುಂಚೆ ಇದ್ದ ಸ್ನೇಹದಿಂದ ಬಂದ ನಂಬಿಕೆನೋ ಅಥವಾ ಹೆಂಡತಿಯನ್ನೋ ಹಕ್ಕಿನಿಂದ ಬಂದ ನಂಬಿಕೆನೋ ಗೊತ್ತಿಲ್ಲ. ಸಾಮಾನ್ಯವಾಗಿ ಕೇಳಿದರು. ಈಗಷ್ಟೇ ಬಂದೆ ಅಂತ ಹೇಳಿದರು. ನೋಡ್ಕೊಂಡಿಲ್ಲ, it's okay. ಅವ್ರ ಮೆಲ್ಲಗೆ ನಕ್ಕಿದ್ರು. ಇಲ್ಲಿ ಕಂಫರ್ಟಬಲ್ ಆಗಿದೆಯಾ? ಹಾಗೆ ಅದೇ ನಗುವಿನಿಂದ ತಲೆ ಅಲ್ಲಾಡಿಸಿದ್ರು. ಫ್ರೀಯಾಗಿರು ಅಂದರು. ಹ್ಞೂ, ನನಗೆ ಹೊರಗೆ ಸ್ವಲ್ಪ ಕೆಲಸ ಇದೆ, ಹೋಗಿ ಬರ್ತೀನಿ ಅವಳಿಗೆ ಹೇಳಿ ಎದ್ರು. ಸರಿ ಅಂದರು. ಅವರು ಹೊರಗೆ ನಡೆದರು. ಒಬ್ಬರೇ ಹೊರಗೆ ಬಂದ ನಮ್ಮಪ್ಪನನ್ನು ನೋಡ್ತಾ ಕಾಫಿ ಬೇಕಾ ಅಪ್ಪ ಅಂತ ಕೇಳಿದೆ. ನನ್ನ ಅಲ್ಲವರು ಊಹಿಸಿರಲಿಲ್ಲ ಅನಿಸುತ್ತೆ. ಒಂದೇ ಕ್ಷಣದಲ್ಲಿ ಗಲಿಬಿಲಿ ನಾನು ಗಮನಿಸಿದೆ. ನಮ್ಮಪ್ಪನನ್ನು ನೋಡಿದ ತಕ್ಷಣ ಕಾಲುಗಳ ಹತ್ರ ಹೋಗಿ ಎತ್ಕೊಳ್ಳಿ ಅಂತ ಕೈ ಚಾಚಿದ್ಲು ಅವಿ. ನನ್ನ ಮಗಳನ್ನ ಎತ್ಕೊಂಡು ಬಂಗಾರ ಮಲಗಿದ್ಯಾ ಅಂತ ಮುತ್ಕೊಟ್ಟು, ಚಾಕ್ಲೇಟ್ ಬೇಕಾ ನಿನಗೆ ಅಂತ ಕೇಳಿದರು ಅಪ್ಪ. ನನ್ನ ಮಗಳಿಗೆ ಇಲ್ಲದ ಉತ್ಸಾಹ ಬಂತು. ತಾತ ಚಾಕಿ ತೊದಲು ಮಾತುಗಳಿಂದ ಹೇಳ್ತಾ ಇದ್ಲವಳು. ನಿನಗೆ ಎಷ್ಟು ಚಾಕ್ಲೇಟ್ ಬೇಕು ಅಪ್ಪ ನಗ್ತಾ ಕೇಳಿದ್ರೆ ಅವಳು ಬೆರಳುಗಳನ್ನ ಸಂಪೂರ್ಣವಾಗಿ ತೋರಿಸಿದ್ಲು. ಅವಳಿಗೆ ಚಾಕ್ಲೇಟ್ ಬೇಕಂದರೆ ಆಮೇಲೆ ತಗೋಬಹುದು, ಈಗ ಕೂತ್ಕೊಳ್ಳಿ ಮೊದಲು ಅಂದಾಗ, ಹೊರಗೆ ಕೆಲಸ ಇದೆ ಬೇಬಿ, ನಾನು ಬೇಗ ಬರ್ತೀನಿ ಅಂದರು ಅಪ್ಪ. ಅಪ್ಪ ಏನು ಹೇಳ್ತಾ ಇದ್ದೀರಾ ನೀವು? ಒಂದೇ ಸಲಕ್ಕೆ ನನ್ನ ಕೋಪ ಬಂತು. ಹೊರಗೆ ಹೋಗಿ ಬರ್ತೀನಿ ಅಂತ ಹೇಳ್ತಾ ಇದ್ದೀನಿ. ನನ್ನ ಕಡೆ ಆಶ್ಚರ್ಯದಿಂದ ನೋಡ್ತಿದ್ರು. ನೀವಿಷ್ಟೊಂದು ಹೀಗಾಗಿದ್ದೀರಲ್ಲ, ಕೋಪದಿಂದ ಮೇಲೆದ್ದೆ. ಈಗೇನಾಯ್ತು ಬೇಬಿ? ಈಗಲೇ ಹೊರಗೆ ಯಾಕೆ ಹೋಗ್ತಾ ಇದ್ದೀರಾ? ನಿಮಗಾಗಿ ಮನೇಲಿ ಒಬ್ರು ಇದ್ದಾರೆ ಅಂತ ನೆನಪಿನಲ್ಲಿ ಇಟ್ಕೊಳ್ಳಿ ಅಂದೆ ನಾನು. ಸುದರ್ಶನ್ ಅಂಕಲ್ ಕಾಲ್ ಮಾಡಿದ್ರು, ಭೇಟಿಯಾಗಬೇಕಂದ್ರು. ಅಂದ ಕೂಡಲೇ ನಾನು ಸ್ವಲ್ಪ ಶಾಂತವಾದೆ. ಅಪ್ಪ, ನಾನು ಹೇಳಿದ ಕೂಡಲೇ ಅಂಕಲ್ ಕಾಲ್ ಮಾಡಿರಬೇಕು ಅಂಕಲ್, ಆದರೆ ಇವರ ತಲೆ ಮಾತು ತುಂಬ್ತಾರೆ. ಆದರೂ ನಾನು ಕೋಪ ಕಡಿಮೆ ಮಾಡ್ಕೊಂಡಿಲ್ಲ. ಇದ್ದಕ್ಕಿದ್ದಂತೆ ನನ್ನ ಕೋಪ ಕಡಿಮೆ ಆದರೆ ನಮ್ಮಪ್ಪ ಎಲ್ಲಾದರೂ ಕಂಡುಹಿಡಿತಾರೆ ಅಂತ ನನಗೆ ಭಯ. ಆದರೆ ಅಪ್ಪ ಈಗ ಹೋಗೋದು ಬೇಕಾ ಅಂದೆ ಬೇಜಾರು ನಟಿಸುತ್ತಾ. ಅವನಿಗೆ ಗೊತ್ತಿದ್ರು ಕಾಲ್ ಮಾಡಿದ್ದಾನೆ ಅಂದರೆ ಮುಖ್ಯವಾದ ವಿಷಯ ಆಗಿರಬೇಕು. ಹಾಗೆ ಹೋಗಿ ಹೀಗೆ ಬಂದುಬಿಡ್ತೀನಿ ಸರಿನಾ ಅಂತ ಕೇಳಿದರು. ಹೋಗಿ ಅಂತ ಮುಖ ಮುದ್ರುಕೊಂಡೆ. ನನ್ನ ಮಗಳನ್ನು ಕೆಳಗಿಳಿಸ್ತಿದ್ರೆ ಅದು ಕೆಳಗೆ ಹೋಗಲಿಲ್ಲ. ನಾನು ಮತ್ತೆ ಬರ್ತೀನಿ ಅವಿ, ಅಮ್ಮ ಹತ್ರ ಹೋಗು ಅಂದಾಗ ನಮ್ಮಪ್ಪನ ಕೊರಳಿಗೆ ಅಂಟ್ಕೊಂಡು ಚಾಕ್ಲೇಟ್ಗೋಸ್ಕರ ಅಂತ ಕೆಳಗೆ ಹೋಗಲಿಲ್ಲ ಅವಳು. ನಮ್ಮಪ್ಪನ ಜೊತೆ ಹೊರಗೆ ಹೋಗೋಕೆ ಪ್ಲ್ಯಾನ್ ಮಾಡ್ತಾ ಇದ್ದಾಳೆ. ನಾನು ಎತ್ಕೊಳ್ಳೋದಕ್ಕೆ ಹೋದರೆ ಜೋರಾಗಿ ಅಳೋಕೆ ಶುರು ಮಾಡಿದ್ಲು. ಅವಳ ಅಳು ಕೇಳಿ ಒಳಗಿದ್ದ ಚಂದನ ಅವರು ಹೊರಗೆ ಬಂದರು. ಏನಾಯಿತು ಅಂತ ಅವರು ಭಯದಿಂದ ಬಂದರು. ಏನಿಲ್ಲ, ಅಪ್ಪನ ಜೊತೆ ಹೋಗೋಕೆ ಅಳು ನಟಿಸ್ತಿದೆ ರಾಕ್ಷಸಿ ಅಂತ ಕರ್ಕೊಂಡು ಹೋಗ್ತಾ ಇದ್ದರೆ, ಹೋಗಲಿ ಬಿಡಿ ತಿರುಗಾಡ್ಕೊಂಡು ಬರ್ತಾಳೆ, ನಮ್ಮಿಬ್ಬರಿಗೂ ಆಶ್ಚರ್ಯ ಆಗ್ತಾ ಇರೋ ಹಾಗಂದರು ಚಂದನ ಅವರು.
ನಾನು ಸ್ವಲ್ಪ ದೂರ ಹೋಗಬೇಕು, ಅಲ್ಲಿವರೆಗೂ ಅವಳಿರಲ್ಲ, ಶ್ರೀ ಕರ್ಕೊಂಡು ಹೋಗು ಅಂತ ನನ್ನ ಮಗಳನ್ನು ಕೊಡೋಕೆ ಹೋದರು. ಅದು ಅಸಲಿಗೆ ಬಂದಿಲ್ಲ. ವೇಗವಾಗಿ ರೂಮ್ಗೆ ಹೋಗಿ ಸ್ವಲ್ಪ ಹೊತ್ತಿಗೆ ಹೊರಗೆ ಬಂದರು ಅವರು. ಅಲ್ಲಿವರೆಗೂ ನಮ್ಮಪ್ಪ ನಾನು ನನ್ನ ಮಗಳ ಜೊತೆ ಕಷ್ಟಪಡ್ತಾ ಇದ್ವಿ. ನಾನು ಕರ್ಕೊಂಡು ಹೋಗಿ ಅಂದರೆ ಅಪ್ಪ ಅಳ್ತಾಳೆ ಅಂತ ಸುಮ್ಮನೆ ಮಾಡ್ತಿದ್ರು. ಅವಿ ಇಲ್ಲಿ ನೋಡು, ಕೈಯಲ್ಲಿದ್ದ ಚಾಕ್ಲೇಟ್ ತೋರಿಸಿ ಕರೆದ್ರು ಚಂದನ. ಅದನ್ನು ನೋಡಿದ ತಕ್ಷಣ ನನ್ನ ಮಗಳ ಕಣ್ಣುಗಳು ಹೊಳೆದವು. ಅಷ್ಟರವರೆಗೂ ಪ್ರಪಂಚ ಮುಳುಗಿ ಹೋಗ್ತಾ ಇರೋ ಹಾಗೆ ಅಳತಿದ್ದ ನನ್ನ ಮಗಳು ತಕ್ಷಣ ಅಳು ನಿಲ್ಲಿಸ್ಬಿಟ್ಲು. ಅಗಸ್ತ್ಯ ಹೇಳಿದ ಹಾಗೆ ಕೆಲವೊಮ್ಮೆ ಇವಳಿಗೆ ನನ್ನ ಅತಿ ಬುದ್ಧಿವಂತಿಕೆ ಬಂದಿದೆ. ಏನು ಮಾಡೋದು, ಅನಿವಾರ್ಯ ಆಯಿತು. ಆದರೂ ಅದು ನನ್ನ ಮಗಳಾದ್ರಿಂದ ಇನ್ನಷ್ಟು ಬುದ್ಧಿವಂತಿಕೆ ಜಾಸ್ತಿಯಾಗಿ ನಮ್ಮ ಅಪ್ಪನ ಹತ್ರ ಇಂದ ಆಗಲೇ ಹೋಗಲಿಲ್ಲ. ಅವಿ ಹೋಗು ಅಪ್ಪನ ಹತ್ರ, ಅಪ್ಪ ಹೇಳ್ತಾ ಚಂದನ ಅವರಿಗೆ ಕೊಡೋಕೆ ಹೋದರು. ಆದರೂ ಅದು ಹೋಗಲಿಲ್ಲ, ಕಳ್ಳ ಹುಡುಗಿ. ಅವಿ ಬರಬೇಕು ಅಂತ ಮೆಲ್ಲಗೆ ನಗ್ತಾ ನನ್ನ ಮಗಳನ್ನ ಮೋಡಿ ಮಾಡಿ ಹತ್ರ ತೊಗೊಂಡ್ರು. ಸ್ವಲ್ಪ ಹೊತ್ತು ಅಲ್ಲೇ ಇದ್ದರೆ ಎಲ್ಲಾದರೂ ನನ್ನ ಮಗಳು ಹೋಗೋಕೆ ಬಿಡಲ್ಲ ಅಂತ ನಮ್ಮಪ್ಪ ವೇಗವಾಗಿ ಹೊರಗೆ ಹೋಗ್ಬಿಟ್ರು. ನಾನು ಅವರಿಬ್ಬರನ್ನ ನಗ್ತಾ ನೋಡ್ತಿದ್ದೆ. ನನ್ನ ಮಗಳಿಗೆ ಚಾಕ್ಲೇಟ್ ಕೊಟ್ಟು ಎತ್ಕೊಂಡು ಸುತ್ತ ಆಡಿಸ್ತಿದ್ರು. ಅವ್ರು ಆಟ ಆಡ್ತಿದ್ದಾಗ ನನ್ನ ಪತಿ ಮನೆ ಕಾಲಿಟ್ಟ. ಹೇಳಿದ್ದಕ್ಕಿಂತ ಸ್ವಲ್ಪ ಮುಂಚೆನೇ ಬಂದುಬಿಟ್ಟ ಅಗಸ್ತ್ಯ. ಕತೆ ಮುಂದುವರಿಯುತ್ತೆ. Thank you so much for watching.